ವಸ್ತು ಪ್ರದರ್ಶನ, ಕೇವಲ ಈ ವಸ್ತು ಪ್ರದರ್ಶನ ಕೆಲವು ವಸ್ತುಗಳನ್ನ ಪ್ರದರ್ಶನ ಮಾಡಲಿಕ್ಕೆ ಮಾತ್ರ ಮೀಸಲಾಗಿರದೆ ಇಲ್ಲಿ ಸ್ವಸಹಾಯ ಸಂಘಗಳು, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಕೈಗಾರಿಕೋದ್ಯಮಿಗಳು, ಸ್ತ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಅನೇಕ ಉತ್ಪನ್ನಗಳು, ಗುಡಿ ಕೈಗಾರಿಕೆ ವಸ್ತುಗಳನ್ನು ಸಹ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಎರಡಕ್ಕೂ ವ್ಯವಸ್ಥೆ ಮಾಡಲು ಮಾಡಲಾಗಿರ್ತದೆ. ಹಾಗೂ ಜೆ ಎಸ್ ಎಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಸುಮಾರಕ್ಕೂ ಇನ್ನೂರಕ್ಕೂ ಹೆಚ್ಚು ಆ, ಶಿಕ್ಷಣ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಮಾದರಿಗಳಿರ್ತವೆ. ಸುಮಾರು ಮೈಸೂರು ಮತ್ತು ನಗರ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು ಬಂದು ಇದರ ಸದುಪಯೋಗನ ಪಡ್ಕೊಳ್ತಾ ಇದ್ದಾರೆ. ಇನ್ನು ಪ್ರಮುಖವಾದದ್ದು ಸಾಮೂಹಿಕ ವಿವಾಹ. ತಾವೆಲ್ಲ ಪ್ರತಿ ವರ್ಷ ನೋಡ್ದಂಗೆ ಈ ವರ್ಷ ಫೆಬ್ರವರಿ ಏಳರಂದು ಈ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದರಲ್ಲಿ ಅಂತರ್ಜಾತಿ ವಿವಾಹಗಳು, ವಿಶೇಷ ಚೇತನರು, ಹೊರ ರಾಜ್ಯದ ವಧುವರರು, ಹೀಗೆ ಅನೇಕ ವಿಶೇಷತೆಯಿಂದ ಕೂಡಿದ ವಿವಾಹಗಳಲ್ಲಿ ನಡೀತವೆ. ಅವರುಗಳಿಗೆ ವಧುವಿಗೆ ಸೀರ, ಕುಪ್ಪಸ, ಮಾಂಗಲ್ಯ, ಕಾಲುಂಗರ, ವರನಿಗೆ ಪಂಚೆ, ಒಲ್ಲಿ, ಶರ್ಟ್ಗಳನ್ನ ನೀಡಲಾಗ್ತದೆ. ಸುಮಾರು ಈ ಒಂದು ಪ್ರಾರಂಭ ಆ ದಿನ ಲಕ್ಷಾಂತರ ಜನ ಸೇರುವಂತ ಒಂದು ಪ್ರಮುಖ ಅಂಶ. ಮತ್ತೆ ಕೃಷಿ ಮೇಳ, ತಾವೆಲ್ಲ ಈಗ ನೋಡಿ ಬಂದು ಕೃಷಿ ಮೇಳನ, ಅದು ಲೈವ್ ಎಕ್ಸಿಬಿಷನ್. ಈ ವರ್ಷ ಹನಿಯನಿಗೂ ಭರಪೂರ ತೆನೆ ಎಂಬ ಒಂದು ಶೀರ್ಷಿಕೆಯಲ್ಲಿ ಸಾಂಪ್ರದಾಯಿಕ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನಾಧಾರಿತ ಕೃಷಿ ಮೇಳವನ್ನ ಆಯೋಜಿಸಲಾಗಿದೆ. ಇಲ್ಲಿ ಒಂದು ಎಕರೆಯಲ್ಲಿ ಕೃಷಿ ಬ್ರಹ್ಮಾಂಡ ಅಂತೇಳಿ ಒಬ್ಬ ರೈತ ಒಂದು ಎಕರೆಯಲ್ಲಿ ಏನೆಲ್ಲ ಬೆಳೆಗಳನ್ನ ಬೆಳಿಬೋದು, ಅವನ ಸಂಸಾರವನ್ನ ಯಾವ ರೀತಿ ಅವನು ನಡೆಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಎಕರೆಯಲ್ಲಿ ಎಲ್ಲ ತರಕಾರಿ ಆಗ್ಬೋದು, ಬೇರೆ ಬೆಳೆಗಳಾಗ್ಬೋದು, ಹೂವಿನ ಬೆಳೆ ಆಗ್ಬೋದು, ಈ ರೀತಿ ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವರು ಇದರಲ್ಲಿ ಸಾದರಪಡಿಸ್ತಾ ಇದ್ದಾರೆ. ಮತ್ತೆ ರೈತರಿಗೆ ಅನುಕೂಲವಾಗುವಂತಹ ಕೃಷಿ ಉತ್ಪನ್ನಗಳ ಪ್ರದರ್ಶನ, ಮಾರಾಟ ವ್ಯವಸ್ಥೆ ಜೊತೆಗೆ ತಳಿಗಳ, ದೇಶಿ ತಳಿಗಳ ಹಸು, ಕುರಿ, ಮೇಕೆ, ಕೋಳಿಗಳ ಪ್ರದರ್ಶನ ಸಹ ಮಾಡಲಾಗಿದೆ. ಮತ್ತೆ ಕೃಷಿ ವಿಚ- ವಿಚಾರ ಸಂಕಿರಣ ಫೆಬ್ರವರಿ ಒಂಬತ್ತರಂದು ವಿಶೇಷವಾಗಿ ರೈತ ಸಮುದಾಯಕ್ಕೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಈ ಎಲ್ಲ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ನಮ್ಮ ಶ್ರೀಮಠದ ಭಕ್ತಾದಿಗಳಿಂದ, ಸೇವಾರ್ಥದಾರರಿಂದ, ಸಾರ್ವಜನಿಕರಿಂದ, ಸಂಘ ಸಂಸ್ಥೆಗಳ ಸಹಾಯದಿಂದ ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಾಯ ಸಹಕಾರಗಳಿಂದ ನಡೀತಾ ಇದೆ. ಜೊತೆಗೆ ಈ ಆರು ದಿನಗಳು ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಹಿಂದಿನ ಜಗದ್ಗುರುಗಳಾದಂಥ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಒಂದು ದಿವ್ಯ ಆಶೀರ್ವಾದದಿಂದ ನಡೀತಾ ಇರೋದು ನಮ್ಮೆಲ್ಲರಿಗೂ ಒಂದು ಸುಯೋಗವೇ ಸರಿ. ಈ ಆರು ದಿನ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಮೊದಲನೇ ದಿನ ಕೊಂಡೋತ್ಸವ, ಎರಡನೇ ದಿನ ಸಾಮೂಹಿಕ ವಿವಾಹ, ಮೂರನೇ ದಿನ ರಥೋತ್ಸವ, ನಾಲ್ಕನೇ ದಿನ ಕೊಂಡೋ ಮಹದೇಶ್ವರ ಕೊಂಡೋತ್ಸವ ಮತ್ತೆ ಮಹದೇಶ್ವರ ಉತ್ಸವ, ಐದನೇ ದಿನ ಆ, ಬಹಳ ಪ್ರಚಲಿತ.